ಬಿಜೆಪಿ ಬಿಜೆಪಿ ಅವರು ಬಿಜೆಪಿ ಬಿಜೆಪಿಯವರ ಕೇಳಬೇಕು ಬಿಜೆಪಿಯ ಮಹಿಳೆ ಅವರು ಬಿಜೆಪಿಯ ಮಹಿಳೆ ಬಿಜೆಪಿ ಕಾರ್ಯಕರ್ತೆ ಅವರು ಅವ್ರ ಪಕ್ಷದ ಶಾಸಕರ ಮೇಲೆ ಅವ್ರ ಮಾಡಿರುವಂತ ಅತ್ಯಾಚಾರದ ಬಗ್ಗೆ ಆರೋಪ ಸಾಕ್ಷಿ ಇಲ್ಲ ಅಂತ ಹೇಳಿದ್ದಾರೆ ಸಾಕ್ಷಿ ಏನ್ ಕೊಡಕಾಗತ್ತಾ ಎಮ್ಮ ಪಾಪ ಸಾಕ್ಷಿ ಎಲ್ಲಿಂದ ಓದ್ಕೊಡಕ ಅವರಷ್ಟು ಶಾಸಕರಷ್ಟು ಬುದ್ಧಿವಂತರಲ್ವಲ್ಲ ಅವರು ಹಾಗಾಗಿ ಅದು ಬಿಜೆಪಿಯವ್ರಿಗೆ ಸಂಬಂಧಪಟ್ಟಂತ ಕೇಸು ನಮಗ್ ಸಂಬಂಧಪಟ್ಟಂತ ವಿಚಾರ ಅಲ್ಲ ಜಾತಿ ನಂದನೆ ಆರೋಪದಲ್ಲಿ ಸತ್ಯಪ್ರೂವ್ ಆಗಿದೆಯಲ್ಲ ಅದ್ರ ಬಗ್ಗೆ ಮಾಧ್ಯಮಗಳು ಹೇಳ್ಬೇಕು ಇನ್ನೊಂದು ಪ್ರಕರಣದಲ್ಲಿ ಅತ್ಯಾಚಾರ ಪ್ರಕರಣದಲ್ಲಿ ಇನ್ನೊಂದು ಪ್ರಕರಣದಲ್ಲಿ ಅತ್ಯಾಚಾರ ಮಾಡಿದ್ದಾರೆ ಅಂತ ಹೇಳಿ ಅದು ಪ್ರೂವ್ ಆಗಿದೆಯಲ್ಲ ಅದ್ರ ಬಗ್ಗೆ ಕೂಡ ನೀವು ಬೆಳಕನ್ನು ಚೆಲ್ಲಬೇಕು ಅವರ ಬಿಜೆಪಿಯ ಕಾರ್ಯಕರ್ತರು ಮಾಡಿರೋದಕ್ಕೆ ಬಿಜೆಪಿಯ ಅಧ್ಯಕ್ಷರು ರಾಜ್ಯಾಧ್ಯಕ್ಷರು ಮತ್ತು ರಾಷ್ಟ್ರೀಯ ನಾಯಕರು ಅವ್ರಿಗೆ ಬೇಕಾದಂಥ ರಾಷ್ಟ್ರೀಯ ನಾಯಕರು ಬಹಳಷ್ಟು ಬೆಂಬಲ ಇದೆ ಅವರು ಅದ್ರ ಬಗ್ಗೆ ಉತ್ತರಗಳನ್ನು ಕೊಡಬೇಕು ಇವತ್ತು ಜಾತಿ ಜಾತಿನಿಂದನೆ ಮಾಡಿರ್ತಕ್ಕಂಥದ್ದು ಪ್ರೂವ್ ಆಗಿದೆ ಅವರ ಅವರ ಧ್ವನಿ ಅಂತ ಹೇಳಿ ಹೂ ಆಗಿದೆ ಅದನ್ನೇನು ಯಾರು ಏನು ಅಲ್ಲಗಳಕ್ಕೆ ಸಾಧ್ಯನೇ ಇಲ್ಲ ಇವತ್ತು ಏನೋ ಹೀರೋ ಥರ ಬಂದ್ಬಿಟ್ಟು ಸ್ಟೇಜ್ಗಳಲ್ಲಿ ಭಾಷಣ ಮಾಡ್ತಾರೆ ಯಾವ ಮುಖ ಹೊತ್ಕೊಂಡು ಬೆಂಬ್ ಜನರತ್ರ ಬಂದು ಭಾಷಣ ಮಾಡ್ತಾ ಇದ್ದಾರೋ ಗೊತ್ತಿಲ್ಲ ಮುಂದಕ್ಕೆ ಮುಂದಕ್ಕಿ ಅವಕಾಶಗಳಿದೆ ನಿನ್ನೆ ರಾಜೇಂದ್ರ ರಾಜಣ್ಣ ಅವರು ರಾಜೇಣ್ಣ ಅವರು ಜೆಪಿ ಅವ್ರು ಹೆಜ್ಜೆ ಇಟ್ಟಿದ್ದಾರೆ ಅಂತ ಹೇಳಿದಕ್ಕೆ ಎಲ್ಲರೂ ಸಹ ಹೋಗ್ತಾ ಇದ್ದಾರೆ ಹೋಗಲಿಕ್ಕೆ ಇಲ್ಲಿ ಹೋಗ್ಲಿಕ್ಕೆ ನನಗ್ ಗೊತ್ತಿಲ್ಲ ರಾಜಣ್ಣ ಅವರು ಹಿರಿಯ ನಾಯಕರು ರಾಜೇಂದ್ರ ರಾಜೇಂದ್ರನು ಹಿರಿಯ ನಾಯಕರು ರಾಜಣ್ಣ ಅವರು ಬಹಳ ದೊಡ್ಡ ನಾಯಕರು ರಾಷ್ಟ್ರೀಯ ನಾಯಕರು ಅವರು ಏನೇನಿದೆ ಮಾಹಿತಿ ನನಗೇನು ಗೊತ್ತಿಲ್ಲ ಅವ್ರು ಏನು ಹೇಳ್ತಾರೋ ಅದಕ್ಕೆ ಉತ್ತರವನ್ನು ಕೊಡಲಿಕ್ಕೆ ಪಕ್ಷದ ವರಿಷ್ಠರು ಮಾನ್ಯ ಮುಖ್ಯಮಂತ್ರಿಗಳು ಪಕ್ಷದ ಅಧ್ಯಕ್ಷರು ಎ ಐ ಸಿ ಸಿ ಅಧ್ಯಕ್ಷರು ಪ್ರಧಾನ ಕಾರ್ಯದರ್ಶಿಗಳು ಅದಕ್ಕೆ ಉತ್ತರ ಕೊಡ್ತಾರೆ ನಾನೇನಲ್ಲ ಪಿತೂರಿ ಮಾಡಕ್ ಯಾರು ಜನನೇ ಇಲ್ಲ ಪಿತೂರಿ ಮಾಡಕ್ ಜನ ಸೆಪ್ಟೆಂಬರ್ ಅಂದ್ರೆ ಸಿಎಂ ಸ್ಥಾನಕ್ಕಾಗಿ ಬಿಜೆಪಿಗೆ ಹೋಗುವುದು ತಂಡವೇ ಸೆಪ್ಟೆಂಬರ್ ಕ್ರಾಂತಿ ಗೊತ್ತಿಲ್ಲ ರೀ ಅವರಷ್ಟು ತಿಳುವಳಿಕೆನೂ ಇಲ್ಲ ನಮ್ಮ ಹತ್ರ ಜನ ಬೆಂಬಲನೂ ಇಲ್ಲ ಗೊತ್ತಾಯ್ತಲ್ಲ ನಮಗೆ ಇರ್ತಕ್ಕಂಥದ್ದು ಕಾಂಗ್ರೆಸ್ ಪಕ್ಷ